Hi friends, ಇವತ್ತು ನನ್ನ ಮಗನ ಮೊದಲ ಸಮ್ಮರ್ ಕ್ಯಾಂಪ್ನ ಮೊದಲನೇ ದಿನ ಆಗಿದೆ. ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಹಿಂದೆ ಚೋಟು ಕೂಡ ಹಿಂದೆ ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ನನ್ನ ಮಗ ತುಂಬ ಸರ್ಪ್ರೈಸ್ ಆಗಿ ಹೋಗ್ತಾ ಇದ್ದಾನೆ ಇವತ್ತು. ಸಮ್ಮರ್ ಕ್ಯಾಂಪಲ್ಲಿ ಏನೇನು ನಡೀತಾ ಇದೆ, ಏನು ನಡೆಸ್ತಾರೆ, ಏನೇನು ಗೇಮ್ಸ್ ಆಡಿಸ್ತಾರೆ ಎಲ್ಲ ಪದೇ ಪದೇ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಫೋಟೋ ತೆಗೆಸ್ಕೊಳ್ತಿದ್ದಾನೆ. ದೊಡ್ಡವರಾದಂಗೆ ಮಕ್ಕಳೆಲ್ಲ ಅವರ ಆಲೋಚನೆಗಳೇ ಬೇರೆ ಆಗ್ತಾ ಹೋಗುತ್ತೆ, ಆ್ಯಕ್ಟಿವಿಟೀಸ್ ಬೇರೆ ಆಗುತ್ತೆ, ಅವ್ರು ಥಿಂಕ್ ಮಾಡೋ ಸ್ಟೈಲ್ ಚೇಂಜ್ ಆಗುತ್ತೆ. ಟೋಟಲಿ ಮಕ್ಕಳು ಬೆಳೀತಾ ಬೆಳೀತಾ ಅವರು ತುಂಬ ಬದಲಾಗ್ತಾ ಹೋಗ್ತಾರೆ. ನನ್ನ ಮಗನೂ ಕೂಡ ಇವತ್ತು ಶ್ಲೋಕ, ಗೇಮ್ಸ್, ಕರಾಟೆ ಎಲ್ಲ ನಡೀತಾ ಇದೆ ಸಮ್ಮರ್ ಕ್ಯಾಂಪಲ್ಲಿ. ಇವತ್ತಿನ ದಿನ ನನ್ನ ಮಗನಿಗೆ ತುಂಬ ಖುಷಿಯಾದ ದಿನ, ಮೊದಲನೇ ಸಮ್ಮರ್ ಕ್ಯಾಂಪ್ ಅವನಿಗೆ. ಇಲ್ಲಿ ಶ್ಲೋಕ ನಡೆಸ್ತಾ ಇದ್ದಾರೆ, ಜೊತೆಯಲ್ಲಿ ಊಟ ಕೊಟ್ಟಿದ್ದಾರೆ, ತುಂಬ ರುಚಿಯಾಗಿದೆ ಅಂತ. ಮತ್ತು ಮೊದಲನೇ ಫೋಟೋ ಬ್ಯಾನರ್ ಜೊತೆಯಲ್ಲಿ. ಟೋಟಲಿ ನನ್ನ ಮಗ ಫುಲ್ ಖುಷಿಯಾಗಿದ್ದಾನೆ ಇವತ್ತು. ಮಕ್ಕಳ ಬೆಳವಣಿಗೆಗೆ ಆಟಗಳು ಕೂಡ ಒಂದು ಹಂತ ಆಗಿದೆ. ಇಲ್ಲಿ ಆಟ ಜೊತೆಗೆ ಶ್ಲೋಕ ಎಲ್ಲ ಹೇಳ್ಕೊಡ್ತಿದ್ದಾರೆ. ಕೊನೆಯದಾಗಿ ಇವತ್ತಿನ ಸಮ್ಮರ್ ಕ್ಯಾಂಪ್ನ ಮುಗಿಸ್ಕೊಂಡು ಮನೆ ಕಡೆ ಬರ್ತಾ ಇದ್ದೀವಿ. ಫುಲ್ಲು ಖುಷಿಯಾಗಿ ಹೇಳ್ತಾ ಇದ್ದಾನೆ, ಇದು ಮಾಡಿದರು, ಅದನ್ನು ಮಾಡಿದರು, ಶ್ಲೋಕ ಹೇಳ್ಕೊಟ್ರು, ಕರಾಟೆ ಮಾಡಿಸಿದ್ರು, ಗೇಮ್ಸ್ ಆಟ ಆಡಿಸಿದ್ರು ಅಂತ ಹೇಳ್ಕೊಂಡು ಖುಷಿ ಖುಷಿಯಾಗಿ ಮನೆ ಕಡೆ ಬರ್ತಾ ಇದ್ದೀವಿ. ಸಮ್ಮರ್ ಕ್ಯಾಂಪು ಮಕ್ಕಳಿಗೆ ಈ ಮಂತ್ ಫುಲ್ ಇದೆ. ಈ ಮಂತಲ್ಲಿ ನನ್ನ ಮಕ್ಕಳು ಹೆಂಗೆ ಕಲಿ ಕಲಿತಿದ್ದಾರೆ ಅನ್ನೋ ಎಕ್ಸೈಟ್ಮೆಂಟು ತುಂಬ ಖುಷಿ ಖುಷಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾನೆ. ಫಸ್ಟ್ ಡೇ ಖುಷಿಯಾಗಿದ್ದಾನೆ. ನೋಡಬೇಕು ನಾಳೆ ಹೇಗಿದೆ, ನಾಳೆ ದಿನ ಹೇಗಿರುತ್ತೆ, ನಾಳೆ ಏನೇನು ಕಲಿಸ್ಕೊಟ್ಟಿದ್ದಾರೆ ಎಲ್ಲ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. Thank you, thank you all.